ಮಾಡಬೇಕು. ಉದಾಹರಣೆ, ಇವತ್ತು ನಮ್ಮ ಭಾಗದಲ್ಲಿ ವಿಶೇಷವಾಗಿ ಇಪ್ಪತ್ತೈದು ಎಚ್ ಪಿ, ಮೂವತ್ತು ಎಚ್ ಪಿ ಇವತ್ತು ನಾವು ಮೋಟರ್ ಓಡಿಸ್ತಾ ಇದ್ದೇವೆ. ಓಡ್ತಾ ಇದ್ರೆ ಅಂದರೆ ಹತ್ತು ಎಚ್ ಪಿ ಓಡಿಸೋರು ಮಾತ್ರ ರೈತನ, ಇಪ್ಪತ್ತು ಎಚ್ ಪಿ ಮೂವತ್ತು ಎಚ್ ಪಿ ಓಡೋ ರೈತನಲ್ಲ. ಅವನು ನಿಮ್ಮ ಆಹಾರದ ಭದ್ರತೆಗೆ ಆಹಾರವನ್ನು ಕೊಡ್ತಾ ಇಲ್ವೇ? ಆಹಾರದ ಭದ್ರತೆ ಯಾರ್ದು? ಸರ್ಕಾರದ. ಅದು ಕೊಡ್ತಾ ಇರೋದು ಯಾರು? ಮೂಲ ರೈತ. ಈ ವಿಚಾರಗಳನ್ನಿಟ್ಕೊಂಡು ಇವತ್ತು ನಾವು ರೈತರು ಬೀದಿಗಿಳಿತಾ ಇದ್ದೇವೆ. ಮತ್ತೊಂದು ವಿಶೇಷವಾಗಿ ರಾಜ್ಯ ಸರ್ಕಾರ ಪ್ರತಿ ಮನೆಗೂ ಕೂಡ, ಪ್ರತಿ ನಾಗರಿಕನಿಗೂ ಕೂಡ ಉಚಿತ ವಿದ್ಯುತ್ತು ಅಂತೇಳಿ ಏನು ಇವತ್ತು ಕೊಟ್ಟಿದ್ದಾರೆ, ಇದು ಒಂದು ರೀತಿಯಲ್ಲಿ ಮೋಸದ ಮೋಸದಲ್ಲಿ ಮೋಸ ಇವತ್ತು ಮಾಡ್ತಾ ಇದೆ. ಉದಾಹರಣೆಗೆ ಈ ಪತ್ರವನ್ನು ತಮಗೆ ನಾನು ನೋಡಿಸ್ತಾ ಇದ್ದೇನೆ. ಪ್ರತಿ ಗ್ರಾಹಕರಿಗೂ ಕೂಡ ವರ್ಷಕ್ಕೊಂದು ಸರಿ ಠೇವಣಿ ಹಣ ಕಟ್ಟಿ ಅಂತೇಳಿ ಮಾಡಿದ್ದಾರೆ. ವರ್ಷಕ್ಕೊಂದು ಸರಿ ಠೇವಣಿ ಹಣ ಕೊಡಿ ಅಂತೇಳಿ ಮೂರು ಸಾವಿರ ಚಿಲ್ಲರೆ ಹಣ ಇವತ್ತು ಸರ್ಕ್ಯುಲರ್ ಮಾಡಿದ್ದಾರೆ. ಅಂದರೆ ತಿಂಗಳಿಗೆ ನೂರೈವತ್ತು ರೂಪಾಯಿ, ತಿಂಗಳಿಗೆ ಇನ್ನೂರೈವತ್ತು ರೂಪಾಯಿ, ತಿಂಗಳಿಗೆ ಮುನ್ನೂರ ಇಪ್ಪತ್ತು ರೂಪಾಯಿ, ತಿಂಗಳಿಗೆ ನಾನ್ನೂರು ರೂಪಾಯಿ ಅಂತೇಳಿ ಈ ಒಂದು ಸರ್ಕ್ಯುಲರಲ್ಲಿ ಹಾಕಿ ಕೊಟ್ಟಿದ್ದಾರೆ. ಯಾವುದಪ್ಪ ಸಿದ್ದರಾಮಣ್ಣ ನೀನು ಉಚಿತವಾದಂಥ ಯೋಜನೆ ಇದು? ಯಾವುದು ಇವತ್ತು ಯೋಜನೆ ನೀವು ಮಾಡ್ತಾ ಇರೋದು? ಇವತ್ತು ಹೊಟ್ಟೆ ಮೇಲೆ ಬಟ್ಟೆ ಹೊರಿತಾ ಇದೆ. ಸರ್ಕಾರದ ಹಣ, ಸರ್ಕಾರದ ತೆರಿಗೆ ಹಣ ಇವತ್ತು ಇಪ್ಪತ್ತೈದು ಸಾವಿರ ಕೋಟಿ ಇವತ್ತು ನಾಗರಿಕರಿಗೆ ಕೊಡ್ತಾ ಇದ್ದೀರಿ ಅಂತ ತಾವೇನು ಹೇಳ್ತಾ ಇದ್ರಿ? ಇದ್ಯಾವುದು ಠೇವಣಿ ಹಣ? ಯಾರಿಗೋಗ್ಬೇಕಿದು ಹಣ? ಬಜೆಟ್ ಅಲ್ಲಿ ಅಲೋಕೇಶನ್ ಮಾಡಿದ್ರಿ ಇವತ್ತು ನೀವು ಮೂರು ಲಕ್ಷ ಚಿಲ್ಲರೆ ಬಜೆಟ್ ಅಲ್ಲಿ ಒಂದು ಲಕ್ಷ ಎರಡು ಸಾವಿರ ಕೋಟಿ ಇವತ್ತು ನೀವು ಸಾಲ ತಗೊಂಡಿದ್ರಿ. ಎತ್ತೋಯ್ತಣ್ಣ ಈ ದುಡ್ಡೆಲ್ಲ? ದಯಮಾಡಿ ಸಿದ್ದರಾಮಣ್ಣವ್ರು ಹೇಳ್ಬೇಕು, ನಮ್ಮ ಇಂಧನ ಮಂತ್ರಿ ಹೇಳ್ಬೇಕು, ಎತ್ತೋಯ್ತಣ್ಣ ದುಡ್ಡು ಇಷ್ಟು, ನಾಗರಿಕರ ದುಡ್ಡು, ಸರ್ಕಾರದ ತೆರಿಗೆ ದುಡ್ಡು ಇವತ್ತು ನೀವು ಮೂರು ಸಾವಿರ ಚಿಲ್ಲರೆ ಹಾಕಿದ್ರಲ್ಲ, ಇದು ನ್ಯಾಯನ ಧರ್ಮನ ಅನ್ನೋ ವಿಚಾರ ಇವತ್ತು ನಾಗರಿಕರ ಪರವಾಗಿ, ಇಡೀ ರೈತ ಕುಲದ ಪರವಾಗಿ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಇವತ್ತು. ಇನ್ನೊಂದು ಮತ್ತೊಂದು, ಇವತ್ತು ಸರ್ಕಾರ ಸಂಪೂರ್ಣವಾಗಿ ಖಾಸಗೀಕರಣಕ್ಕೆ ಕಾಲಿಗೆ ಹೆಜ್ಜೆ ಇಟ್ಟಿದೆ, ಕಾಲಿಗೆ ಗೆಜ್ಜೆ ಕಟ್ಕೊಂಡು ಹೆಜ್ಜೆ ಇಡ್ತಾ ಇದೆ. ರೈತನಿಗೆ ವಿದ್ಯುತ್ ಕೊಡದೆ ಇವತ್ತು ಸೋಲಾರ್ ದೀಪ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದೆ. ನಾವು ಸ್ವಾಗತಿಸ್ತೇವೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಸಂಪೂರ್ಣವಾಗಿ ರೈತನ ಇವತ್ತು ಖಾಸಗೀಕರಣದತ್ತ ನೀವು ಹೊರಟಿದ್ದೀರಿ. ಇವತ್ತು ಹತ್ತು ಎಚ್ ಪಿ ಒಳಗಡೆ ಏನಿವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜೊತೆಯಲ್ಲಿ ಕುಸುಮ್ ಬಿ ಯೋಜನೆಯನ್ನೇ ನೀವು ತಂದಿದ್ದೀರಿ. ಇವತ್ತು ಹತ್ತು ಎಚ್ ಪಿ ಒಳಗಡೆ ಮೋಟ್ರ್ ನೀವು ಆನ್ ಆಗ್ತದೆ. ಇಪ್ಪತ್ತೈದು ಎಲ್ಲ ನಾ ಎಚ್ ಪಿ ನೋಡ್ಸಿದ್ಯಣ್ಣ, ಮೂವತ್ತು ಎಚ್ ಪಿ ನೋಡ್ಸಿದ್ಯಣ್ಣ. ಅಂದರೆ ಉದ್ದೇಶ ಖಾಸಗೀಕರಣದತ್ತ ವಾಲುವಕ್ಕೆ ನೀವು ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ.
ಸಂಪೂರ್ಣವಾಗಿ ಖಾಸಗೀಕರಣ ಮಾಡಿದ್ರಿ. ಸಿದ್ದರಾಮಯ್ಯನಿಗೆ ಎಚ್ಚರಿಕೆಯನ್ನು ಹೇಳ್ತೇವೆ. ಏನು ಎರಡು ಸಾವಿರದ ಒಂದರಲ್ಲಿ ಇದೇ ರೀತಿ ಎಸ್ ಎಂ ಕೃಷ್ಣ ಅವರು ವಿದ್ಯುತ್ ಇಲಾಖೆ ಇದ್ದಂಥ ಸಂದರ್ಭದಲ್ಲಿ ಖಾಸಗೀಕರಣ ಮಾಡಲಿಕ್ಕೆ ಒಟ್ಟಂಥದ್ದು, ಟ್ರಾನ್ಸ್ಫಾರ್ಮನ್ನು ವಾಪಸ್ ತೆಗಿ ಹಾಕ್ತೀವಿ ಅಂತ ಹೇಳುವಂಥ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಟ್ರಾನ್ಸ್ಫಾರ್ಮರ್ಗಳನ್ನು ತಲೆ ಮೇಲೆ ಇಟ್ಕೊಂಡು ನಮ್ಮ ಮಾರಮ್ಮನ್ಗ ಸಪ್ಲಮ್ಮನ್ಗ ಹೊಡಿತೀವಿ ಗುಂಡು ಅಂತೇಳಿ ಆ ರೀತಿ ಹೊಡೆದ್ವಿ, ವಾಪಸ್ ಹೋಯ್ತು. ಆವತ್ತು ನೀವು ಬೆಸ್ಕಾಂನ ಸೆಸ್ಕಾಂ ಸುಸ್ಕಾಂ ಅಂತೇಳಿ ಐದು ವಿಭಾಗ ಮಾಡಿದ್ರಿ, ಡಿವೈಡ್ ರೂಲ್ ಮಾಡಿದ್ರಿ. ಇವತ್ತು ನೀವು ಸಂಪೂರ್ಣವಾಗಿ ಖಾಸಗೀಕರಣದ ಹೆಜ್ಜೆ ಹೋಗ್ತಾ ಇದ್ರಲ್ಲ, ನಾಚಿಗೇಡು ಸರ್ಕಾರ ನಿಮ್ದು. ರೈತನ ಯಾಕೆ ಇವತ್ತು ಈ ರೀತಿ ಗೋಳು ಹೊಯ್ಕೊಂತ ಇದ್ರಿ ಇವತ್ತು ಅನ್ನೋ ಎಚ್ಚರಿಕೆ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಇವತ್ತು ನಾವು ಬೀದಿಗೆ ಬಂದಿದ್ದೇವೆ. ಇದು ಇಲ್ಲೇ ನಿಲ್ಲೋದಿಲ್ಲ. ಏನು ಸಂಪೂರ್ಣವಾಗಿ ಇದನ್ನ ವಾಪಸ್ ಮಾಡೋವರೆಗೂ ಕೂಡ ನಾವು ಬೀದಿಯಲ್ಲೇ ಹೋರಾಟವನ್ನು ಮಾಡ್ತೇವೆ ಅನ್ನೋ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಕೊಡ್ತೇವೆ.
ಸರ್, ಇಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ, ಎಷ್ಟೊತ್ತವರೆಗೂ ಇರ್ತೀರಾ? ಏನು ಅಡುಗೆ ಮಾಡ್ತೀರಾ ವಿಶೇಷ?